ಹೆಚ್ಚು ಪ್ರಕಾರವಾದ ಕಣ್ಣು ಕುಕ್ಕುವ.
ಚಿಕ್ಕಬಳ್ಳಾಪುರ ನಗರದಲ್ಲಿ ಯುವಕರ ದ್ವಿಚಕ್ರ ವಾಹನಗಳ ಅಬ್ಬರ ವಿಪರೀತವಾಗಿದೆ. ತಮ್ಮ ದ್ವಿಚಕ್ರ ವಾಹನಗಳ ಸೈಲೆನ್ಸರ್ ಬದಲಾವಣೆ, ಮಾರ್ಪಾಡು ಮಾಡಿಕೊಳ್ಳುವ ಯುವಕರು ವಾಹನ ಚಾಲಕರಿಗೆ ಮಾತ್ರವಲ್ಲ, ರಸ್ತೆಗಳ ಅಕ್ಕಪಕ್ಕದ ನಿವಾಸಿಗಳಿಗೂ ತಲೆನೋವಾಗಿದ್ದಾರೆ. ಹೀಗಾಗಿ ಚಿಕ್ಕಬಳ್ಳಾಪುರ ಪೊಲೀಸರು ಪುಂಡ ಪೋಖರಿಗಳಿಗೆ ಸಿಂಹ ಸ್ವಪ್ನವಾಗಿದ್ದು, ಬುಲ್ಡೇಸರ್ ಬಳಸಿ ಕರ್ಕಶ ಶಬ್ದ ಬರುತ್ತಿದ್ದ ಸೈಲೆನ್ಸರ್ಗಳನ್ನು ನಾಶ ಮಾಡಿ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ.
ಎರಡು ಕೂಡ ಒಳ್ಳೆ ಕಿರಣ ಒಮ್ಮೆ ಫೋಟೋ.
ಚಿಕ್ಕಬಳ್ಳಾಪುರ ನಗರದ ಶಿಡ್ಲಘಟ್ಟ ಸರ್ಕಲ್ ಬಳಿ ಆಗಸ್ಟ್ ಇಪ್ಪತ್ತೆಂಟರ ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ನೂರ ಎಂಬತ್ತಕ್ಕೂ ಅಧಿಕ ಕರ್ಕಶ ಶಬ್ದ ಬರುವ ಸೈಲೆನ್ಸರ್ಗಳನ್ನು ಬುಲ್ಡೇಸರ್ ಹತ್ತಿಸಿ ಪುಡಿ ಪುಡಿ ಮಾಡಿ ಅನಧಿಕೃತವಾಗಿ ಸೈಲೆನ್ಸರ್ಗಳನ್ನು ಅಳವಡಿಸಿರುವ ಬೈಕ್ ಸವಾರರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ದ್ವಿಚಕ್ರ ವಾಹನಗಳ ಸೈಲೆನ್ಸರ್ ಮಾಡಿಫಿಕೇಶನ್ ಮಾಡಿಕೊಂಡು ಕರ್ಕಶ ಶಬ್ದದಿಂದ ಕೆಲವೊಮ್ಮೆ ಅತಿ ಹೆಚ್ಚು ಹಾರ್ಸ್ ಪವರ್ ವಾಹನ ಸಾಗುತ್ತಿದೆ ಎಂಬ ಭಾವನೆ ಬರುತ್ತದೆ. ತಮ್ಮ ಬಳಿ ಅತಿ ಹೆಚ್ಚು ಸಾಮರ್ಥ್ಯದ ವಾಹನ ಇದೆ ಎಂದು ತೋರಿಸಿಕೊಳ್ಳುವ ಆಸೆಯಿಂದ ಯುವಕರು ತಮ್ಮ ಸಾಮಾನ್ಯ ದ್ವಿಚಕ್ರ ವಾಹನದ ಸೈಲೆನ್ಸರ್ ಮಾರ್ಪಾಡು ಮಾಡಿಸಿಕೊಳ್ಳುತ್ತಿದ್ದಾರೆ. ಆದರೆ ಇಂತಹ ಸಾಹಸಕ್ಕೆ ಮುಂದಾಗಬಾರದು ಎಂದು ಎಸ್ಪಿ ಕುಶಾಲ್ ಚೌಕ್ಸೆ ಎಚ್ಚರಿಕೆ ನೀಡಿದ್ದಾರೆ.
ಎಲ್ ಇ ಡಿ ಅದೇ ತರ ನಾನು ನೋಡಿದ್ದೀನಿ, ಸುಮಾರು ಜನ ಗಾಡಿಯಲ್ಲಿ ಫೋರ್ ವೀಲರ್ಸ್ ಅಲ್ಲಿ, ಟೂ ವೀಲರ್ಸ್ ಅಲ್ಲಿ ಅದೇ ತರದ್ದು ಲೈಟ್ ಹಾಕಿದ್ದಾರೆ. ಪೊಲೀಸ್ಗೆ ಮತ್ತೆ ಪಬ್ಲಿಕ್ಗೆ ಕೂಡ ಮಿಸ್ಗೈಡ್ ಆಗ್ತಾ ಇದೆ ಈ ಕಾರಣ ಬಗ್ಗೆ. ಸೊ ಅದು ಕೂಡ ನಾವು ಸ್ಪೆಷಲ್ ಡ್ರೈವ್ ತರ ಎಲ್ಲ ಸೀಸ್ ಮಾಡ್ತಾ ಇದ್ದೀವಿ ಈಗ. ಮತ್ತೆ ಪಬ್ಲಿಕ್ಗೆ ಕೂಡ ಅದೇ ರಿಕ್ವೆಸ್ಟ್ ಇದೆ ಈ ಆಫ್ಟರ್ ಮಾರ್ಕೆಟ್ ಎಕ್ಸೆಸರೀಸ್ ನಮ್ ಗಾಡಿಯಲ್ಲಿ ಹಾಕಬಾರ್ದು, ಅದು ಕಾನೂನು ಪ್ರಕಾರ ಅಲೌಡ್ ಇಲ್ಲ. ನಾವು ಮೋಟಾರ್ ವೆಹಿಕಲ್ ಆಕ್ಟ್ ಪ್ರಕಾರ ಏನ್ ಕ್ರಮ ಆಗುತ್ತೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ, ಫೈನ್ ಹಾಕ್ತೀವಿ, ಅವಶ್ಯಕತೆ ಇದೆ ಗಾಡಿ ಕೂಡ ಸೀಸ್ ಮಾಡ್ತೀವಿ.
ಸರ್, ಎಷ್ಟು ಫೈನ್ ಹಾಕಿದ್ರಿ ಇದಕ್ಕೆ ಸಂಬಂಧಪಟ್ಟಾಗೆ?
ನೋಡಿ, ಇದು ಬೇರೆ ಬೇರೆ ಗಾಡಿಯಲ್ಲಿ ಏನೇನ್ ಜೊತೆಗೆ ಇದು ಇಲ್ಲ, ನಾವು ಆ ಟೈಮ್ಗೆ ಅವರಿಗೆ ಸೀಸ್ ಮಾಡಿದ್ದೀವಿ ಗಾಡಿಗೆ. ಜೊತೆಗೆ ಆ ಟೈಮ್ಗೆ ಟೋಟಲ್ ಏನೇನ್ ಸಿಕ್ಕಿದೆ. ಟೋ ಈಗ ನಮ್ಮಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಫ್ರಮ್ ಜನವರಿ ಟು ಆಗಸ್ಟ್ ಎಂಟು ತಿಂಗಳು ಅಲ್ಲಿ total around fifteen thousand cases already ಆಗಿದೆ. ನಾವು around sixty five lakhs fine collect ಮಾಡಿದೀವಿ, ಗೌರ್ಮೆಂಟ್ಗೆ ಸಬ್ಮಿಟ್ ಮಾಡಿದೀವಿ. ಜೊತೆಗೆ ನಮ್ ಡ್ರಂಕ್ ಡ್ರೈವಿಂಗ್ ಕೂಡ ನಡ್ತಾ ಇದೆ, ಸ್ಪೆಷಲ್ ಡ್ರೈವ್ ಡ್ರಂಕ್ ಡ್ರೈವಿಂಗ್ ಅಲ್ಲಿ ಕೂಡ ಈ ವರ್ಷ ಸುಮಾರು ಕೇಸಸ್ ನಾವು ರಿಜಿಸ್ಟರ್ ಮಾಡಿದೀವಿ. ವೀಲಿಂಗ್ದು ಕೂಡ ಫಿಫ್ಟೀನ್ತ್ ಆಗಸ್ಟ್ ಟೈಮ್ ಆದ್ಮೇಲೆ ನಾವು ವೀಲಿಂಗ್ದು ಕೂಡ ಸ್ಟಾರ್ಟ್ ಮಾಡಿದೀವಿ. ಸುಮಾರು ಗಾಡಿ ನಂದಿ ಸ್ಟೇಷನ್ ಅಲ್ಲಿ ಮತ್ತೆ ಟ್ರಾಫಿಕ್ ಸ್ಟೇಷನ್ ಅಲ್ಲಿ, ಚಿಂತಾಮಣಿಯಲ್ಲಿ ಗಾಡಿ ನಾವು ಸೀಸ್ ಮಾಡಿದೀವಿ. ಸೊ ಅದೇ ತರ ಕಂಟಿನ್ಯೂಸ್ ಆಗಿ ನಮ್ದು ವಿಚಾರ ಏನಿದೆ ಕಿ first traffic should be good, traffic situation ಹಾಳಾಗಬಾರ್ದು. So ಈ ಕಾರಣ ಬಗ್ಗೆ ನಾವು ಇದು ಎಫರ್ಟ್ಸ್ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮ ಪೊಲೀಸ್ ಸಿಬ್ಬಂದಿ ಯಾರು ಇದೆ ಅವರದ್ದು ಪ್ರೆಸೆನ್ಸ್ ನಾವು ಇನ್ಕ್ರೀಸ್ ಮಾಡಿದ್ದೀವಿ, ಪಾಯಿಂಟ್ ಡ್ಯೂಟೀಸ್ ಕೊಟ್ಟಿದ್ದೀವಿ, ಟ್ರಾಫಿಕ್ ಮ್ಯಾನೇಜ್ ಮಾಡೋಕ್ಕೆ ಹೇಳಿದ್ದೀವಿ. ಸೊ ಅದು ನಮ್ಮದು one of the top most priority ಇದೆ ಕಿ ನಮ್ಮಲ್ಲಿ ಟ್ರಾಫಿಕ್ ಸಿಚುವೇಶನ್ ಅಥವಾ ಏನಾದರೂ illegal activities like wheeling, drunk and driving, defective silencers, defective L E D lights, ಈ ಥರದ್ದು ಏನು
ಸರ್, ಯಾಕೆ ಮಾಡಿಫೈ ಮಾಡಬಾರ್ದು? ಸರ್, ಯಾಕೆ ವೆಹಿಕಲ್ ಮಾಡಿಫೈ ಮಾಡಬಾರ್ದು?
ಆಲ್ಟ್ರೇಷನ್ ಮಾಡ್ಬಿಡಿ ಯಾಕಂತ.
ಯಾಕೆ ಆಲ್ಟ್ರ್ ಮಾಡಬಾರ್ದು, ಮಾಡಿಫೈ ಮಾಡಬಾರ್ದು?
ಆಲ್ಟ್ರೇಷನ್ ಯಾಕೆ ಮಾಡ್ತಾರೆ ನೋಡಿ, ಅವ್ರದ್ದು ಗಾಡಿ ಇದೆ. ಸೊ ಈಗ ಫ್ಯಾಷನ್ ತರ ಆಗಿದೆ. ಎಲ್ಲಾರು ಸೋಷಿಯಲ್ ಮೀಡಿಯಾ ಅಲ್ಲಿ ನೋಡ್ತಾರೆ, ಬೇರೆ ಬೇರೆ ವಿಡಿಯೋ ತರ ನೋಡ್ತಾರೆ. ಜೊತೆಗೆ ಆಫ್ಟರ್ ಮಾರ್ಕೆಟ್ ಆಕ್ಸೆಸರೀಸ್ ಅವೈಲೇಬಲ್ ಇದೆಯಾ? ಸೊ ಆಮೇಲೆ ಅವ್ರಿಗೆ ಏನ್ ಫನ್ ಟೈಪ್ ಆಗ್ತಾ ಇದೆ, ಮಜಾ ತರ ಮಾಡ್ತಾ ಇದ್ದಾರೆ, ವಿಡಿಯೋಸ್ ಮಾಡ್ತಾ ಇದ್ದಾರೆ ಕಿ ನಾವು ವೀಲಿ ಮಾಡಿದೀವಿ ಹೈವೇ ಹತ್ರ ಹೋಗಿ, ಅಥವಾ ಈ ತರ ಡಿಫೆಕ್ಟಿವ್ ಸೈಲೆನ್ಸರ್ ಅಲ್ಲಿ ಬೇರೆ ಬೇರೆ ತರ ಸೌಂಡ್ಸ್ ಬರ್ತಾ ಇದೆ, ಆಮ್, ಆ, ಪಟಾಕ ಬರ್ತಾ ಇದೆ. ಸೊ ಇದು ಏನಿದೆ, ಪಬ್ಲಿಕ್ಗೆ ಜಾಸ್ತಿ ನ್ಯೂಸೆನ್ಸ್ ಬರ್ತಾ ಇದೆ. ಈ ಕಾರಣ ಬಗ್ಗೆ ನಾವು ಇದು ಆ, ಕ್ರಮ ತಗೊಂಡಿದ್ದೀವಿ.
ಇಲ್ಲ ಇಲ್ಲ, ಅದು ಹಾಕಕ್ಕೆ, ಇವು ಹಾಕೊಳಕ್ಕೆ ಇದ್ರಲ್ಲಿ ಹಾಕೋ.